ನೋಡೋರು ಯಾರು ದಡ್ರಲ್ಲ. ಅವ್ರ ಕಷ್ಟ ಎಷ್ಟೇ ಇರಲಿ, ನನಗಿದ್ರಲ್ಲಿ ಏನೋ ಸಿಗುತ್ತೆ, ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಏನೋ ಒಂದು ವಿಷಯ ಸಿಗುತ್ತೆ ಅಂತ ಪಾಪ ಆ ಹಣನ ತಂದು ನಮಗೆ ಕೊಡೋದು. ಅವ್ರನ್ನ ನಾವು ಯಾಮಾರ್ಸೋಕ್ಕಾಗಲ್ಲ ಇವತ್ತು, ಯಾಮಾರ್ಸಿದಷ್ಟು ಕಷ್ಟ. ಅದೇ ಒಂದು ಶಾಪ ಏನೋ ನಮ್ಗೆ ನಡೆದಿದ್ದು ಒಂದಷ್ಟು ದಿನ. ನಾನು ಅದಕ್ಕೆ ಹೇಳಿದ್ದು, ಅಣ್ಣವ್ರು ಅದೇ ಹೇಳಿದ್ದು, ಅಭಿಮಾನಿ ದೇವ್ರುಗಳು ಅಂತ. ತಮಾಷೆ ಅಲ್ಲ ಅದು, ದೇವ್ರು ಒಲ್ದಂಗೆ.
ದೇವರು ವರವನ್ನು ಕೊಡ್ತದೆ, ಶಾಪವನ್ನು ಕೊಡ್ತದೆ.
ಹೌದೌದೌದೌದೌದು. ಅವರನ್ನು, ಅವ್ರ ಕೆಲಸನ, ಅವ್ರ ಯಶಸ್ಸನ್ನು ಕೆಡಿಸ್ಬೇಕು ಅಂತಲೇ ಜೊತೆಲಿರ್ತಾರೆ. ಯಾವತ್ತೂ ಅವರ ಕೆಲಸ ಮತ್ತು ಅವ್ರ ಯಶಸ್ಸು ಇನ್ನೊಬ್ಬರಿಗೆ ಕರೆಕ್ಟ್ ಇದು ಅನಿಸುತ್ತೋ ಅವತ್ತು ಅವರು ಸರಿ ಅಂತ ಪ್ರೂವ್ ಆಗ್ತಾ ಹೋಗ್ತೀವಿ.
ಆ ಸಿನಿಮಾದ ಡ್ರಗ್ ಮಾಫಿಯಾದ ವಿರುದ್ಧ ಮತ್ತು ಏನು ಗಾಂಜಾದ ವಿರುದ್ಧ ಅಂಥ ಒಂದು ಅದ್ಭುತವಾದಂಥ ಸಮರ ಸಾರಿದ್ದೀರಲ್ಲ, ಅದರ ಪರಿಣಾಮ ಏನು?
ಆಕೆನೂ ತೊಗೋತಾ ಇತ್ತಂತೆ. ಅವಾಗ ಹೆಂಗೆ ಕೊಟ್ಟಮ್ಮ ಅಂದರೆ ಸೇಮ್ ನೀಡ್ಲಲ್ಲಿ ತೊಗೊಂಬಿಟ್ಟೆ ಸರ್ ಅಂದು. ಇಲ್ಲ ಸರ್, ನಾನು ಆಮೇಲೆ ಎಚ್ ಐ ವಿ ಪಾಸಿಟಿವ್ ಅಂತ ಗೊತ್ತಾಯ್ತು. ಅಲ್ಲಮ್ಮ, ಎಂಥ ದಡ್ರಮ್ಮ ನೀವು, ಆ ಹುಡುಗಿಯಲ್ಲಿ ಅಂದರೆ ಗೊತ್ತಿಲ್ಲ ಅಂತಿದೆ. ಆ ಹುಡುಗಿ ಹೋಗಿ ಇನ್ಯಾರು ಗಬ್ಸುತ್ತೋ, ಅದಿನ್ಯಾರು ಗಬ್ಬುತ್ತೋ, ಎಷ್ಟು ಜನ ಗಂಡು ಮಕ್ಳಿಗೆ ಗಬ್ಬಿದೆಯೋ ಇಲ್ಲಿ.
ನೀವು ನಿಮ್ಮ ಸಿನಿಮಾದಲ್ಲಿ ನಿಮ್ಮ ಪಾತ್ರಕ್ಕಿಂತ ಬೇರೆ ಪಾತ್ರಗಳನ್ನು ಹೆಚ್ಚು ಉಜ್ವಲವಾಗಿ ಕಾಣಿಸಿದ್ದೀರಿ.
ಹೌದು,
ಹಿಂದೊಂದು ರಾಜ್ಕುಮಾರ್ ಒಂದು ಮಾತು ಹೇಳ್ತಾಯಿದ್ರು, ಎಲ್ಲರೂ ರಾಜ್ಕುಮಾರ್ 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 ಅಂತಾರೆ, ಆದರೆ ರಾಜ್ಕುಮಾರ್ ಆದದ್ದು ಹೇಗೆ ಅಂದರೆ ವಜ್ರಮುನಿಯವರು, ಬಾಲಣ್ಣವರು, ನರಸಿಂಹರಾಜು ಅವರು, ಪಂಡ್ರಿಬಾಯಿ ಅಂಥವರು, ಇವರೆಲ್ಲ ಅಕ್ಕಪಕ್ಕದಲ್ಲಿ ನಿಂತು ಈ ರಾಜ್ಕುಮಾರ್ನ ಮಾಡಿದ್ದು ಅಂತಿದ್ರು.
ನಿಜ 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 ಸರ್. ಈಗ ಒಬ್ಬ ಹೀರೋ ನಿಲ್ಲಬೇಕು ಅಂದರೆ ಬರುವಂಥ ಎಲ್ಲ ಪಾತ್ರಗಳು ಹೀರೋ ಆಗಬೇಕು. ಆವಾಗ ಮಾತ್ರ ಒಂದು ಹೀರೋ ನಿಲ್ಲಕ್ಕೆ ಸಾಧ್ಯ. ಇವತ್ತು ಕಾಲ ತುಂಬ ಮುಂದುವರೆದಿದೆ, ತುಂಬ ಮುಂದುವರೆದಿದೆ. ಇವತ್ತು ನೋಡೋರು ಯಾರೂ ದಡ್ರಲ್ಲ. ನೋಡೋರು ಕೂಡ ಅವರ ಕಷ್ಟದ ದುಡ್ಡನ್ನ, ಅವ್ರ ಕಷ್ಟ ಎಷ್ಟೇ ಇರಲಿ, ನನಗಿದ್ರಲ್ಲಿ ಏನೋ ಸಿಗುತ್ತೆ, ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಏನೋ ಒಂದು ವಿಷಯ ಸಿಗುತ್ತೆ ಅಂತ ಪಾಪ ಆ ಹಣನ ತಂದು ನಮಗೆ ಕೊಡೋದು. ಅವ್ರನ್ನ ನಾವು ಯಾಮಾರ್ಸೋಕ್ಕಾಗಲ್ಲ ಇವತ್ತು, ಯಾಮಾರ್ಸೋಕೆ ಹೋಗ್ಲೂಬಾರ್ದು. ಯಾಮಾರ್ಸಿದಷ್ಟು ಕಷ್ಟ. ಅದೇ ಒಂದು ಶಾಪ ಏನೋ ನಮ್ಗೆ ನಡೆದಿದ್ದು ಒಂದಷ್ಟು ದಿನ
ಕರೆಕ್ಟ್ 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 ಕರೆಕ್ಟ್. ಇದು ಸ್ವಯಂಕೃತ ಅಪರಾಧ, ಜನರದಲ್ಲ.
ಅಲ್ವಾ? ಹೌದೌದು. ಈಗ ಪಾಪ ಈಗ ಈಗ ನೋಡಿ, ತನಗೆ ಎಷ್ಟೇ ಸಾಲ ಇರಲಿ ಪಾಪ, ಒಂದು ನೂರು, ಇನ್ನೂರು, ಮುನ್ನೂರು, ಒಂದೊಂದು ಕಡೆ ಥಿಯೇಟ್ರಿಗೆ ಹೋದರೆ ಸಾವಿರ, ಎರಡು ಸಾವಿರ ಖರ್ಚಾಗತ್ತೆ. ಅದು ಯಾವುದು ಅವ್ರು ದುಡ್ದಿರೋ ದುಡ್ಡು ನಮಗೆ ಕೊಡ್ತಾರೆ.
ಹೌದು, ಯಾವ ಅಭಿಮಾನಿಗೂ ಯಾರೋ
ಯಾವಾಗ ಅವ್ರು ನೋಡಿ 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 ಕೋಪ ಬಂತು, ಓ ನೀವು ಇದೇ ಭಾಳ ಬಾಳ್ತಾ ಇದ್ದೀರಾ ಅಂತ ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿದ್ರು. ಯಾವಾಗ ಇದೇನೋ ಇದೆ ಅನ್ನಿಸ್ತು, ಎಲ್ಲರೂ ಬರೋಕ್ಕೆ ಶುರು ಮಾಡಿದ್ರು. ಅದೇ ಅದಕ್ಕೆ ಹೇಳಿದ್ದು, ಅಣ್ಣವ್ರು ಅದೇ ಹೇಳಿದ್ದು, ಅಭಿಮಾನಿ ದೇವ್ರುಗಳು ಅಂತ. ತಮಾಷೆ ಅಲ್ಲ ಅದು, ದೇವ್ರು ಒಲ್ದಂಗೆ.
ದೇವರು ವರವನ್ನು ಕೊಡ್ತದೆ, ಶಾಪವನ್ನು ಕೊಡ್ತದೆ.
ಹೌದೌದೌದೌದೌದು, ದೇವ್ರು ಒಲ್ದಂಗೆ ಸರ್ ಅವರು, ತಮಾಷೆ ಅಲ್ಲ. ಆ ಒಲಿಬೇಕದು, ಆ ಒಲ್ದು ಬಿಟ್ರೆ ಅವ್ರ ಆಶೀರ್ವಾದ ಬೇರೆ. ಆ ತಪಸ್ಸೇ ಒಂದು ಕತೆ, ಆ ತಪಸ್ಸೇ ಒಂದು ಸ್ಕ್ರಿಪ್ಟು, ಆ ತಪಸ್ಸೇ ಶೂಟಿಂಗು, ಆ ತಪಸ್ಸೇ ನಾವು ಮಾಡಬೇಕಾಗಿರೋ ಕೆಲಸ ಸಿನಿಮಾಲಿ.
ಬಹುಶಃ ವಿ
ಯಾರು ಅಭಿಮಾನಿಗಳು ದೇವ್ರುಗಳಾಗಿ ಬಂದು ಬ್ಲೆಸ್ ಮಾಡಬೇಕಾದ್ರೆ.
ನನಗೆ ಒಂದು ಅದರ ಇಂಡೈರೆಕ್ಟಾಗಿ ನಾನು ಹೇಳೋದಿದ್ದರೆ, ವಿಜಯನ ಬಗ್ಗೆ ಯಾರೆಲ್ಲ ಪಿತೂರಿಯೋ ಇನ್ನೊಂದೋ ಬ್ಯಾಕ್ ಸ್ಟ್ಯಾಬೋ ಅಥವಾ ಆಡ್ಕೊಂಡವರೋ ಏನೇನೋ ನೀವು ಆರಂಭದಲ್ಲಿ ಹೇಳಿದ ಆ ಮಾತುಗಳಿಗೆ ಇಲ್ಲ ವಿಜಯ್ ಸರಿ ಇದ್ದಾರೆ ಅಥವಾ ಸಮಾಜಕ್ಕೆ ವಿಜಯ್ ಕರೆಕ್ಟಾಗಿ ವರ್ತನೆ ಮಾಡ್ತಾ ಇದ್ದಾರೆ ಅನ್ನೋ ಹಾಗೆ ಒಂದು ತೀರ್ಪು ಬಂತ ಈ ಭೀಮಾ ಸಿನಿಮಾದಿಂದ.
ಹಾಂ ಹ್ಞೂ ಗೊತ್ತಿಲ್ಲ ಅಣ್ಣ, ನನಗೆ ಗೊತ್ತಿಲ್ಲ.
ಯಾಕಂದರೆ ಭೀಮಾ ಬಿಡುಗಡೆ ಆಗುವ ಮೊದಲು ನಿಮಗೆ ಒಂದು ಬೇರೆ ರೀತಿಯ ಕೆಲವು ವ್ಯತ್ಯಾಸಗಳಾಗಿತ್ತು, ಅದರ ಬಗ್ಗೆ ನೋಡಿದ್ದೇವೆ ನಾವು. ಈ ಎಲ್ಲದರ ಮಧ್ಯೆ ಇಂಥ ಒಂದು ಅಭೂತಪೂರ್ವವಾದಂಥ ವಿಜಯ ಇದೆಯಲ್ಲ, ಒಂದು ಜಯ ಅಥವಾ ಸ ಒಂದು ಗೆಲುವು, ಅದು ಸಾಮಾಜಿಕರು ನಿಮ್ಮನ್ನು ಒಪ್ಪಿಕೊಂಡ್ರೆ ಮಾತ್ರ ಸಾಧ್ಯ, ಕೇವಲ ಸಿನಿಮಾದ ಪ್ರಶ್ನೆ ಅಲ್ಲ ಅಂತ ಅದು.
ಆಫ್ಕೋರ್ಸ್ ಹೌದು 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 ಹೌದು. ಈಗ ಪ್ರತಿಯೊಬ್ಬರಿಗೆ ಯಾರಿಗೇ ಆಗಲಿ, ಒಬ್ಬ ನೋಡೋರು ಯಾರೇ ಆಗಿರ್ಬೋದು, ಒಂದು ಗಂಡಾಗಲಿ ಹೆಣ್ಣಾಗಲಿ, ಅವರನ್ನು ಅವ್ರ ಕೆಲಸನ ಅವ್ರ ಯಶಸ್ಸನ್ನು ಕೆಡಿಸ್ಬೇಕು ಅಂತಲೇ ಜೊತೆಯಲ್ಲಿರ್ತಾರೆ. ಯಾವತ್ತೂ ಅವರ ಕೆಲಸ ಮತ್ತು ಅವ್ರ ಯಶಸ್ಸು ಇನ್ನೊಬ್ಬರಿಗೆ ಕರೆಕ್ಟ್ ಇದು ಅನಿಸುತ್ತೋ ಅವತ್ತು ಅವರು ಸರಿ ಅಂತ ಪ್ರೂವ್ ಆಗ್ತಾ ಹೋಗ್ತೀವಿ. ಸೊ ಹಾಗಾಗಿ ಇದು ಎಲ್ಲರಲ್ಲೂ ಮ ಎಲ್ಲ ಅಚೀವರ್ಸ್ಗಳಿಗೂ ಇರುವಂಥ ಕಾಮನ್ ಪ್ರಾಬ್ಲಮ್ ಇದು. ಅದೊಂದು ಕಾಮನ್ ಫ್ಯಾಕ್ಟ್ರ್ ನಮಗದು. <laughs> ಸೊ ಅದನ್ನು ರಿಸೀವ್ ಮಾಡಿಕೊಂಡೇ ಹೋಗ್ತಾ ಇರ್ತೀವಿ. ಬಹುಶಃ ಪ್ರತಿಯೊಬ್ಬರಿಗೂ ಇದಿರುತ್ತೆ, ಪ್ರತಿಯೊಬ್ಬರ ಮೇಲೂ ಈ ಥರ ದಾಳಿಗಳು ನಡೀತಾ ಇರುತ್ತೆ. ಬಿಡಬೇಕಷ್ಟೇ ಸುಮ್ಮನೆ ಅವ್ರನ್ನ. ಈ ಪಿತೂರಿ ಮಾಡ್ತಾರೆ, ಮಾಡಲಿ ಅಂತ ಬಿಟ್ಟು ಒಂದು ದಿವಸ ಅವ್ರ ಬಾಯಿಗೆ ಒಂದು ತುತ್ತೂರಿ ಇಟ್ಬಿಟ್ರೆ ಊದ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ.
ಭೀಮನ ಮೊದ ಬಿಡುಗಡೆ ಮೊದಲನೇ ದಿನ ಹೇಗಿತ್ತು ನಿಮ್ಮ ಮನಸ್ಸಲ್ಲಿ?
ಭೀಮಾ ನಿದ್ದೆ ಮಾಡಿರಲಿಲ್ಲ, ಆಲ್ಮೋಸ್ಟು ಒಂದು ವಾರ ಹತ್ತು ದಿವಸದಿಂದ ನಿದ್ದೆ ಮಾಡ್ತಿರಲಿಲ್ಲ. ಭೀಮಾ ಒಂದು one hour one and half hour ಮಲಗಿದ್ದೆ ಅಷ್ಟೇ. ಎದ್ದುಬಿಟ್ಟೆ ನೈಟೆಲ್ಲನೂ. ನೈಟೆಲ್ಲ ಎದ್ದು ಆ ಮಿಡ್ ನೈಟಲ್ಲೇ ನಮ್ಮ ಅಸೋಸಿಯೇಟ್ಸ್ಗೆ ಅವ್ರಿಗೆಲ್ಲ ಫೋನ್ ಮಾಡಿಬಿಟ್ಟು ಎದೊಳ್ರಿ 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 ಅಂತ ನಿದ್ದೆನೇ ಮಾಡಿದೆ ನಾನು. ಆ ಭೀಮಾ ರಿಲೀಸ್ ಆಗಿ ಮಾರನೇ ದಿವಸ ಆದಮೇಲೆ ನಿದ್ದೆ ಮಾಡಿದ್ದು.
ಫಸ್ಟ್ ಶೋದ ರಿಯಾಕ್ಷನ್
ಫಸ್ಟ್ ಶೋ ನಮಗದೊಂದು ಫೀಲ್ ಗೊತ್ತಾಗುತ್ತೆ, ಏನಾಗ್ತಿದೆ ಏನಾಗ್ಬೋದು ಅನ್ನೋದು.
ನೀವೆಲ್ಲಾದರೂ ಹೋದ್ರಾ?
ನಾನು ಮೇನ್ ಥಿಯೇಟ್ರಲ್ಲಿದ್ದೆ, ಆ್ಯಕ್ಚುಲಿ ಹೋಗಬಾರ್ದು ಅಂದ್ಕೊಂಡಿದ್ದೆ.
ಹಾಂ ಹಾಂ
ಕೆಲವು ಕಾರಣಗಳಿತ್ತು, ಯಾಕೆಂದರೆ ಕೆಲವು ಕೆಲವು ಕಾರಣ ಇದೆ, ಅದನ್ನೆಲ್ಲ ಕೆಲವಾಗ ಓಪನ್ ಆಗಿ ಮೀಡಿಯಲ್ಲಿ ಹೇಳ್ಬಾರ್ದು, ಯಾಕೆ ಹೋಗ್ತೀವಲ್ಲಿ ಅಂತ. ಸೊ ಆ ಕಾರಣಕ್ಕೋಸ್ಕರ ಹೋಗಿ ಕೂತಿದ್ದೆ.
ಹಾಂ
ಸೊ ಹಂಗಾಗಿ ಪರವಾಗಿಲ್ಲ, ತೊಂದರೆ ಚೆನ್ನಾಗಿತ್ತು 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 ಚೆನ್ನಾಗಿತ್ತು.
ಹೇಗಿತ್ತು ಆ ಫಸ್ಟ್ ಶೋ?
ನಮಗೆ ಹೆಚ್ಚಿಗೆ ನಮಗಿನ್ನೂ ಹೆಚ್ಚಾಗಿ ಸುತ್ತಮುತ್ತವರ ರಿಯಾಕ್ಷನ್ಸ್ ನೋಡ್ತಾ ಇರ್ತೀವಿ ಯಾವಾಗಲೂ.
ಹಾಂ ಹ್ಞೂ ಹ್ಞೂ ಈಗ ಬಿಡುಗಡೆ ಆಗಿ ಆಗಸ್ಟ್ ಒಂಬತ್ತರಿಂದ ಇವತ್ತಿನವರೆಗಿನ ಹೇಗಿದೆ ರಾಜ್ಯಾದ್ಯಂತ?
ಕಂಟಿನ್ಯೂಸ್ ಎಲ್ಲ ಕಡೆ ಹೌಸ್ಫುಲ್ಸ್ ಆಗಿದೆ, ಚೆನ್ನಾಗಾಗ್ತಾ ಇದೆ. ತುಂಬ ಕ್ಲಾಸ್ ಜನ ಕೂಡ ಬಂದು ನೋಡ್ತಾ ಇದ್ದಾರೆ, ಹೆಣ್ಮಕ್ಳು ಬಂದು ನೋಡ್ತಾ ಇದ್ದಾರೆ.
ನಾನು ಪಟ್ಟಿದ್ದ ಕಷ್ಟ ಸಾರ್ಥಕ ಆಯಿತು. ಆಮೇಲೆ ನನಗೆ ಅಂತ ಏನೂ ಮಾಡ್ಕೊಂಡಿಲ್ಲ ನನ್ನಲ್ಲಿ, ನನಗೆ ಅಂತ ನಾನೊಬ್ಬನೇ ಹೀರೋ ಆಗಿ ಎಲ್ಲ ಕಡೆ ಬರಬೇಕು ಅಂತ ನಾನು ಮಾಡ್ಕೊಂಡಿಲ್ಲ. ಸಮಾಜದಲ್ಲಿ ನಡೀತಿರುವಂಥ ತುಂಬ ಒಳ್ಳೆಯ ತಾಯಿ ತಂದೆ ಹೊಟ್ಟೆಯಲ್ಲಿ ಹುಟ್ಟಿರುವಂಥ ಕೆಲವು ಮಕ್ಕಳ ಪರಿಸ್ಥಿತಿ ಹೇಗಿದೆ, ಅವ್ರೇನೇನೆಲ್ಲ ತಮ್ಮ ಭವಿಷ್ಯನ ಹಾಳು ಮಾಡ್ಕೋತಾ ಇದ್ದಾರೆ ಅನ್ನೋದನ್ನು ಯಥಾವತ್ತಾಗಿ ರೂಪಿಸಿ ಹೊರಗಡೆ ಬಿಟ್ಟಿದ್ದೀನಿ. ಅದನ್ನು ನಾನು ಆಸೆ ಪಟ್ಟಿದ್ದೆ. ನನಗೇನು ನಾನೇನು ಇದು ಮಾಡಿಲ್ಲ. ನಾನೊಂದು ನಾನೊಂದು ಹೀರೋ ಆಗಿ ಒಂದು ಪಾತ್ರನ ವಹಿಸಿದ್ದೀನಿ ಅಷ್ಟೇ ಅಲ್ಲಿ. ಅದು ನನಗೆ ಸಾರ್ಥಕ ಆಯಿತು ಅನ್ನಿಸ್ತಾ ಇದೆ. ತುಂಬ ಅದ್ಭುತ ಯಶಸ್ಸಲ್ಲಿ ಸಿನಿಮಾ ಕಾಣ್ತಿದೆ. ಕೆಲವು ಥಿಯೇಟ್ರ್ಗಳಂತೂ ಸ್ಟಿಲ್ ಇವತ್ತಿಗೂ ಕೂಡ ಹೌಸ್ಫುಲ್ ಓಡ್ತಾ ಇದೆ.
ಈಗ ಆ ಸಿನಿಮಾದ ಡ್ರಗ್ ಮಾಫಿಯಾದ ವಿರುದ್ಧ ಮತ್ತು ಏನು ಗಾಂಜಾದ ವಿರುದ್ಧ ಅಂಥ ಒಂದು ಅದ್ಭುತವಾದಂಥ ಸಮರ ಸಾರಿದ್ದೀರಲ್ಲ, ಅದರ ಪರಿಣಾಮ ಏನು?
ಹೌದು ಹೌದು.
ಈಗ ನೀವು ಖಾಸಗಿಯಾಗಿ ನನಗೆ ಕೆಲವೆಲ್ಲ ತೋರಿಸಿದ್ರಿ, ಈಗ ಅದರ ಬಗ್ಗೆ ಮಾತಾಡಬೇಕು ಅಂತಿದ್ದೇನೆ ನಾನು.
ಹಾಂ,
ಈಗ ಅದರ ಪರಿಣಾಮ ಏನು? ಈಗ ಬೆಂಗಳೂರಿನ ಈ ಗಾಂಜಾ ವ್ಯವಹಾರದ ಅಂಡರ್ ಗ್ರೌಂಡಲ್ಲಿ ಏನು ನಡೀತಾ ಇದೆ, ಅದರದ್ದು ಅದರಕ್ಕೇನಾದರೂ ಇದು ಬಿಸಿ ತಟ್ಟಿದೆಯಾ?
ಇಲ್ಲ, ನಂದು ಒಂದು ವ್ಯವಸ್ಥೆಗೆ ಸಂಬಂಧಪಟ್ಟವ್ರಿಗೊಂದು ಪ್ರಶ್ನೆ ಇದೆ.
ಹ್ಞೂ
ಎಲ್ಲದರಲ್ಲೂ ಕೆಲವು ವಿಷಯಗಳಲ್ಲಿ ಪ್ರಾಮಾಣಿಕತೆಗೆ ನೀವೇ ಸಾಕ್ಷಿ. ಯಾಕೆ ಇದರಲ್ಲಿ ಪ್ರಾಮಾಣಿಕತೆ ಮೆರೀತಾ ಇಲ್ಲ?
ಆತ್ಮಸಾಕ್ಷಿ ಯಾಕಿಲ್ಲ?
ಆತ್ಮಸಾಕ್ಷಿ ಯಾಕಿಲ್ಲ? ಯಾಕೆ ಆ ಗಾಂಜಾನ
ಯಾಕಂದರೆ ಅವ್ರ ಮನೇಲೂ ಮಕ್ಕಳಿದಾರಲ್ಲ,
ಯಾಕೆ ಆ ಗಾಂಜಾನ ನಿಮಗೆ ಗೊತ್ತು ಯಾರು ಮಾಡ್ತಿದ್ದಾರೆ, ಯಾರು ಎಲ್ಲಿಂದ ತರ್ತಾರೆ ಅಂತ ಗೊತ್ತು. ಆದರೆ ಬೆಂಗಳೂರಲ್ಲಿ ಸುಮಾರು ಜನ ಮನೇಲಿ ಇಟ್ಕೊಂಡು ಮಾರ್ತಾ ಇದ್ದಾರೆ. ಯಾಕೆ ಅವ್ರನ್ನ ಹಿಡಿದು ಬೆಳಕಿಗೆ ತರ್ತಿಲ್ಲ?
ತರ್ತಿಲ್ಲ.
ಆಮೇಲೆ ಅವ್ರಿಗೆ ಯಾಕೆ ತುಂಬ ಜಲ್ದಿ ಹೊರಗಡೆ ಬರುವಂಥ ಶಿಕ್ಷೆ ಕೊಡಿಸ್ತಾ ಇದ್ದೀರಾ?
ಹೌದು, ಶಿಕ್ಷೆ ಯಾಕೆ ಪ ಗಟ್ಟಿಯಾಗಲಿಲ್ಲ?
ಗಟ್ಟಿ ಆಗಲಿಲ್ಲ ನನ್ನ ಪ್ರಶ್ನೆ ಅದು. ಆಯಿತು, ಗಾಂಜಾ ನಿಲ್ಸೋಕ್ಕಾಗಲಿಲ್ಲ. ಇನ್ನೊಂದು ಕಡೆ ಕೆಲವು, ಎಲ್ಲರೂ ಅಲ್ಲ, ಕೆಲವು ನೈಜೀರಿಯನ್ಸ್ ಬಂದು ಶುರು ಮಾಡಿದ್ರು.
ಹಾಂ,
ಕೆಲವು ನೈಜೀರಿಯನ್ಸು ಅದು ಅದನ್ನು ಯಾಕೆ ನಿಲ್ಸೋಕ್ಕಾಗ್ತಾ ಇಲ್ಲ? ಆಯಿತು, ಈಗ ಇದೆಲ್ಲನೂ ಈಗ ಎರಡಾಯಿತು, ಗಾಂಜಾ ಆಯಿತು, ಕೆಲವು ಸಿಂಥೆಟಿಕ್ ಡ್ರಗ್ಸ್ ಆಯಿತು. ಸರಿ, ಈಗ ಮಾತಾಡೋಣ. ಈಗ ಈ ಈ ಟೈಡಲ್ ಅನ್ನೋ ಒಂದು ಮಾತ್ರೆ, ಟ್ಯಾಬ್ಲೆಟ್ಟು, ಇದರಿಂದ ಎಷ್ಟೋ ಮಕ್ಕಳಿಗೆ ಎಚ್ ಐ ವಿ ಆಗ್ತಾ ಇದೆಯಲ್ಲ, ಅದನ್ನು ಯಾಕೆ ನೀವು ಅದನ್ನು ತಿಳ್ಕೊತಿಲ್ಲ?
ಟ್ಯಾಬ್ಲೆಟು
ಅದನ್ನು ಯಾಕೆ ನೀವು ಹೊರಗಡೆ ಒಂದು ಸಪ್ತಾಹ ಥರ ಮಾಡ್ತಿಲ್ಲ? ಬೀದಿ ಬೀದಿಲಿ ಯಾಕೆ ಹೋಗಿ ಹೇಳ್ತಿಲ್ಲ? ನಿಮಗೆ ಪೇರೆಂಟ್ಸು ಕೂಡ ಸಹಾಯ ಮಾಡ್ತಾರೆ. ನೀವು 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 ಬನ್ನಿ, ಈಚೆ ಬನ್ನಿ, ನಿಂತ್ಕೊಂಡು ಹೇಳಿ. ನನಗೆ ಅರ್ಥ ಆಗುತ್ತೆ, ನಿಮ್ಗೆ ಅಲ್ಲಿ ಹೋದ್ರೇ ಪ್ರತಿ ದಿವಸ ಸಮಸ್ಯೆನ ಸಾಲ್ವ್ ಮಾಡೋದೇ ನಿಮ್ಮ ಕೆಲಸ. ಕರೆಕ್ಟ್, ನನಗೆ ಅರ್ಥ ಆಗುತ್ತೆ ಅದು.
ಹೌದು.
ಈಗ ಒಂದು ಸ್ಟೇಷನ್ ಅಂದರೆ ದೇವಸ್ಥಾನ ಅಲ್ಲ, ಅದು ಸಮಸ್ಯೆಗಳನ್ನು ಸಾಲ್ವ್ ಮಾಡುವಂಥ ಒಂದು ಜಾಗ. ಪ್ರತಿ ದಿವಸ ನೆಗೆಟಿವ್ ಇರುತ್ತೆ. ಈ ಮಧ್ಯೆ ಮಕ್ಕಳ ಬಗ್ಗೆ ಒಂಚೂರು ಎಚ್ಚರ ವಹಿಸಿ ಮುಂದೆ ಬನ್ನಿ. ಏರಿಯಾಗಳಲ್ಲಿ ನುಗ್ಗಿ ಯಾವಾಗಲೂ ನೀವು ಇರೋಕ್ಕಾಗಲ್ಲ ಗೊತ್ತು. ಎಲ್ಲ ರೋಡಲ್ಲಿರೋ ಪೇರೆಂಟ್ಸ್ಗೆ ಹೇಳಿ, ನಿಮ್ಮ ಕೈಯಲ್ಲಿ ಸಿಗೋ ಹುಡುಗರಿಗೆ ಹೇಳಿ, ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಇಲ್ಲಾಂದರೆ ನನ್ನ ಮನೆ ಮಕ್ಕಳು ನಿಮ್ಮ ಮನೆ ಮಕ್ಕಳು ಒಂದು ದಿವಸ ತೊಗೋತಾರೆ, ಇದನ್ನು ಎಚ್ ಐ ವಿಗೆ ತುತ್ತಾಗ್ತಾರೆ.
ಈಗ ನೀವು ಆ ಥರದ ಪೇ ಇವ್ರನ್ನ ಭೇಟಿ ಮಾಡಿದ್ರಾ?
ಯಾರನ್ನ ಸರ್?
ಆ ಥರದ ಒಳಗಾದಂಥ ವ್ಯಕ್ತಿಗಳು?
ಆ ಎಚ್ ಐ ವಿಗೆ ತುತ್ತಾಗಿರೋ ಮಗುನ ಮೀಟ್ ಮಾಡಿದೆ ನಾನು.
ಹಾಂ.
ಅದನ್ನು ಮಾತಾಡೋಕ್ಕೆ ಮನಸ್ಸು ಬರಲಿಲ್ಲ, ಒಂಥರ ದುಃಖ.
आपका मदर क्या कर रहे हैं?
मेरा मदर नहीं है, फादर है।
फा, फादर है, पापा है?
हम्म, है पापा।
पा, पापा क्या कर रहे हैं?
पापा मेरा सिविल इंजीनियर है।
अच्छा, एक एक बात बोलो, आपने जो कौन सा सब्सटेंस यूज कर रहा था? क्या
हाँ, मेडिसिन लिया इधर आके।
कौन सा मेडिसिन?
टाइटल।
टाइडल। ओके, टाइडल कितना ले रहा था?
मैं वन डे में टू।
ओके, टाइडल किधर से ले रहा था? अच्छा अच्छा, आ, वो कितना दे रहा देता था आपने टाइडल को?
वन एक टेबलेट का वन फोर्टी।
वन फोर्टी। अगर ज़्यादा हो गया तो कितना देता था? कौन बेच रहा था आपको?
फोर्टीन हंड्रेड वो नहीं मालूम मुझे।
हाँ बेटी, आप H I V H I V infected हो?
कौन मैं?
हाँ,
हाँ,
कैसे हुआ वो?
इंजेक्शन ले लेके थ्री ईयर से कंटिन्यू इंजेक्शन ले रही थी ना, इसलिए।
वो जो एक ही नीडल में डाल रहा था,
एक ही नीडल को उधर ज़्यादा नीडल नीडल नहीं मिलता है उधर, डॉक्टर देने के लिए नहीं मानते उधर, तो एक ही नीडल को हम लोग वन डे यूज़ करते थे। वैसे हो के एच I V हो गया।
कैसा एच I V? मतलब कुछ, I am sorry बेटी, आ, कोई रिलेशनशिप में था कि वो वैसा हो गया इन्फेक्शन?
नहीं, वो फिजिकल का वजह से नहीं हुआ, वो इंजेक्शन का वजह से ही हुआ।
नहीं नहीं, मैं ये सब पूछ रहा हूँ कि एक ही नीडल में आप ही ले रहे हैं, कैसा वो एच I V infect हो जाता है? क्योंकि दो तीन।
वो हम लोग ब्लड ले लेके डालते हैं ना, उसे क्लीन से वॉश नहीं करने से भी वो सारा होता है। एंड वन he needle को बार बार यूज़ करने से एच I V आने का जल्दी होता है।
अच्छा, आप जो आप, आपको कैसा पता चला कि आप एच I V हो?
इधर आने के बाद चेक करने के बाद पता चला।
ಆ ಮಗು ಒರಿಸ್ಸಾಯಿಂದ ಬಂದು ಇಲ್ಲಿದ್ದು ಇಲ್ಲೇ ಯಾರೋ ಇನ್ನೊಂದು ನಮ್ಮ ಕನ್ನಡದ ಯಾವುದೋ ಒಂದು ಹೆಣ್ಮಗು ಕೊಟ್ಟಿದೆ, ಆಕೆನೂ ತೊಗೋತಾ ಇತ್ತಂತೆ. ಅವಾಗ ಹೆಂಗೆ ಕೊಟ್ಟಮ್ಮ ಅಂದೆ, ಸೇಮ್ ನೀಡ್ಲಲ್ಲಿ ತೊಗೊಂಬಿಟ್ಟೆ ಸರ್ ಅಂದ್ಲು. ಅಯ್ಯೋ ದಡ್ಡಿ, ಇಲ್ಲ ಸರ್ ನಾನು ಆಮೇಲೆ ಎಚ್ I V positive ಅಂತ ಗೊತ್ತಾಯ್ತು. ಅಲ್ಲಮ್ಮ ಎಂಥ ದಡ್ರಮ್ಮ ನೀವು, ಆ ಹುಡುಗಿಯಲ್ಲಿ ಅಂದ್ರೆ ಗೊತ್ತಿಲ್ಲ ಅಂತಿದೆ. ಆ ಹುಡುಗಿ ಹೋಗಿ ಇನ್ಯಾರು ಗಬ್ಸುತ್ತೋ, ಅದಿನ್ಯಾರು ಗಬ್ಬುತ್ತೋ, ಎಷ್ಟು ಜನ ಗಂಡು ಮಕ್ಳಿಗೆ ಹಬ್ಬಿದೆಯೋ ಇಲ್ಲಿ, ಆಯ್ತಾ? ಇಷ್ಟು ಇವತ್ತು
ಒಂದೇ ನೀಡ್ಲಿಂದ ದಿನಕ್ಕೆ ಹತ್ತಾರು ಸಾರಿ ಚುಚ್ಕೊಳ್ಳೋದ್ರಿಂದ
ಇಲ್ಲ ಇಲ್ಲ, ಈಗ ಏನಾಗಿದೆ, ಒಬ್ರಿಗೆ ಯಾರಿಗೋ ಎಚ್ I V ಇರುತ್ತೆ.
ಅದು ಸಹ
ಎಸ್, ಅವ್ರೇನು ಮಾಡ್ತಾರೆ, ಒಂದು ಗ್ರೂಪ್ ಕೂತ್ಕೊಂಡು ತಗೋತಾ ಬರ್ತಾರೆ. ತೊ ಈಗ ಫ್ರೆಂಡ್ಶಿಪ್ಪಲ್ಲಿ ಸಿಕ್ಕಿದ ತಕ್ಷಣ ಅವರು ಶೇರ್ ಮಾಡ್ತಾರೆ.
ಹೌದು
ಸೊ ಅದೊಂದು ಜೋಬಲ್ಲಿ ಯಾವಾಗಲೂ ಇರುತ್ತೆ, ಏ ನೀಡ್ಲಿದ್ದ ಬಾ ಒಂದು ಟ್ಯಾಬ್ಲೆಟ್ ಹಾಕು ಅಂತ ಹೇಳಿದ್ರು ಕೊಟ್ಕೋತಾರೆ. ಅಲ್ಲಿ ಒಬ್ರಿಗೆ ಶುರುವಾಗಿರೋದು ಇವತ್ತು ಹಿಂಗಾಗಿರೋದು. ಅಲ್ಲೆಲ್ಲೋ ಒಂದು ಕಡೆ ಆವಾಗ ಫಿಸಿಕಲ್ ರಿಲೇಷನ್ಶಿಪ್ಪಿಂದ ಒಬ್ಬರು ಯಾರಿಗೋ ಎಚ್ I V ಆಗಿದ್ದಕ್ಕೆ ಎಚ್ I V patients ಆದರು, ಕರೆಕ್ಟ್ ಅಲ್ವಾ?
ಹೌದು,
ಇವತ್ತು ಯಾರೋ ಒಬ್ಬ ಸ್ಟೂಡೆಂಟ್ಗಾಗಿರೋದು ಒಂದು ಗಂಡು ಮಗುಗೆ ಒಂದು ಹೆಣ್ಮಗುಗೆ ಹಬ್ಬತಾನೇ ಇದೆಯಲ್ಲ ಇದು.
ಹಬ್ಬತ್ತದೆ.
ಹ್ಞೂ
ಆಮೇಲೆ ನೀವು ಇನ್ನೊಂದು ವಿಡಿಯೋ ತೋರಿಸಿದರೆ ಅದರಲ್ಲಿ ಎಲ್ಲೋ ಒಂದು ಕಡೆ ನಮ್ಮನ್ನು ಬಳಸ್ಕೊಂಡು ವ್ಯವಸ್ಥೆ ನಮ್ಮಿಂದ ಮಾಡಬಾರ್ದ ಕೆಲಸವನ್ನು ಮಾಡಿಸ್ತಾ ಇದೆ ಅನ್ನುವಂಥದ್ದು ಕೇಳಲ್ಪಟ್ಟೆ.
ಹೌದು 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 ನೋಡಿ ಹೆಂಗಿದೆ ಇವತ್ತು, ಎಷ್ಟು ಬೇಜಾರಾಗತ್ತೆ ಅವೆಲ್ಲ ನೋಡಿದಾಗ.
ಇದು ನೀಡ್ಲು ತಗೊಂಡು ತಗೊಂಡು ಆ ಕೈ ಏನೋ ಅಂತ ತೋರಿಸಿದ್ರಲ್ಲ,
ಕೊಳ್ತೋಗಿದೆ, ಮೂಳೆ ಕಾಣ್ತಾ ಇದೆ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವೇನ್ ಇಲ್ಲಿ ಬಂದಿದ್ದೀವಿ, ನವಾಜ್ ಅಂತ ಹೇಳ್ಬಿಟ್ಟು ಇವ್ರ ಹೆಸರು, ಇಲ್ಲೇ ನಮ್ಮ ಹತ್ರದಲ್ಲಿರೋ ಏರಿಯಾಲ್ಲೇ ಇರೋದು. ಇದೇನ್ ನೀವು ಇವ್ರ ಕೈ ನೋಡ್ತಾ ಇದ್ದೀರಾ, ಈ ಕೈಯಲ್ಲಿ ಏನಾಗಿದೆ ಅಂದ್ರೆ ಈ ಡ್ರಗ್ಸ್ ತಗೊಳ್ಳೋದ್ರಿಂದ ಈ ಇಂಜೆಕ್ಷನ್ಸ್ ಸಿರಿಂಜ್ ಗಳನ್ನ ತಗೊಂತಾರೆ ಗೊತ್ತಾ, ಮೆಡಿಕಲ್ ಅಲ್ಲಿ ಹೋಗಿ ಒಂದು ಟ್ಯಾಬ್ಲೆಟ್ ನ ತಗೊಂಡು ಅದನ್ನ ಬಿಸಿ ಮಾಡಿ ಅದನ್ನ ಒಂದು ಸಿರಿಂಜ್ ಆಗಿ ಮಾಡಿ ಅದನ್ನ ತಗೊಂತಾರೆ. ಆ ನರದಲ್ಲಿ ಹೋಗೋ ಜಾಗದಲ್ಲಿ ಪಕ್ಕದಲ್ಲಿ ಮಾಂಸಕ್ಕೆ ಹೋಗಿ ನೋಡಿ ಇಷ್ಟೆಲ್ಲ ಎಫೆಕ್ಟ್ ಆಗಿದೆ, ಮಾಂಸ ಎಲ್ಲ ಹೋಗಿ ಅಲ್ಲಿ ಒಳಗೆ ಮೂಳೆ ಕಾಣಿಸ್ತಾ ಇದೆ, ಮೂಳೆ ಕಾಣಿಸ್ತಾ ಇದೆ. ತಾವೆಲ್ಲ ನೋಡ್ಬೇಕು. ಇದು ಒಂದು ವಿಡಿಯೋ ಮಾಡ್ತಾ ಇರೋದೇನಂದ್ರೆ ನನಗೆ ಮಾರ್ಕೆಟಿಂಗ್ ಗೋಸ್ಕರ ಅಥವಾ ಬೇರೆ ಏನೇ ವಿಚಾರಕ್ಕಲ್ಲ. ನಾನ್ ಯಾಕಂದ್ರೆ ಈಗಿರೋ ಜನರೇಷನ್ ಏನಾಗ್ತಾ ಇದೆ ಅಂದ್ರೆ ಪ್ರತಿಯೊಬ್ರು ಈ ಡ್ರಗ್ಸ್ ಗೆ ಅಡಿಕ್ಟ್ ಆಗ್ಬಿಟ್ಟು ಈ ತರ ಎಲ್ಲ ನೋಡಿ, ಈ ತರ ಅನಾಹುತಗಳಾದ್ರೆ ಪ್ರಾಣನೇ ಹೊಂಟೋಗ್ಬಿಡುತ್ತೆ ಆಕ್ಚುಲಿ. ಯಾಕಂದ್ರೆ ನರ್ಕಕ್ಕಿಂತ ಕಡೆ ಇದು. ಯಾಕಂದ್ರೆ ಇಂಥ ಜೀವನ ನಾವು ಮಾಡ್ಬೇಕಂದ್ರೆ ನರ್ಕ ಬೇಕಾದ್ರೂ ಸಹಿಸ್ಕೊಬೋದು, ಈ ಜೀವನ ನಡೆಸಕ್ಕಾಗಲ್ಲ.
ಆ ಮನುಷ್ಯನಿಗೆ ಏನು ನಾನು ತಪ್ಪು ಮಾಡಿದೆ ಅಂತ ಇದೆಯಾ ಈಗಾದರೂ?
ಈಗ ಅನಿಸಿದೆಯಂತೆ ಕರ್ಕೊಂಬರೋಕೆ ಕೇಳಿದ್ದೀನಿ, ಮಾತಾಡ್ತೀನಿ, ಅದನ್ನು ಹೊರಗಡೆ ಬಿಡ್ತೀನಿ, ಬಿಡಲ್ಲ ನಾನು.
ಈ ಅಭಿಯಾನ ಹೇಗೆ ಮುಂದುವರಿತದೆ ಇದು?
ಈಗ ಅದಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕು, ತಾವೆಲ್ಲರೂ ಸಹಾಯ ಮಾಡಬೇಕು, ಇಷ್ಟೇ ಮಾಡಬೇಕು. ಎಲ್ಲ ಏರಿಯಾದ ಹುಡುಗರು, ಮೊನ್ನೆ ಮೊನ್ನೆ ಉತ್ತರಳ್ಳಿ ಏರಿಯಲ್ಲಿ ಬೆಳಿಗ್ಗೆ ಹೋಗಿ ಇಬ್ಬರು ಹಿಡ್ಕೊಂಡೆ, ಅದರಲ್ಲಿ ಒಬ್ಬ ಓಡೋಗಿದ್ದ, ಅವನ್ನ ರಾತ್ರಿ ಹಿಡಿದು ಮೀಡಿಯಾಗೆ ಹಾಕಿದ್ದಾರೆ.
ಹ್ಞೂ ಹ್ಞೂ
ತಾವು ಕೂಡ ಒಂದು ಸೇ ನೋ ಟು ಡ್ರಗ್ಸ್ ಅಂತ ಯಾವಾಗಲೂ ಒಂದು ಇಟ್ಕೊಂಡು ಒಂದು ಕಾ ಕ್ಷಮೆ ಇರಲಿ ತಮ್ಮ ಚಮ್ ಚಾನಲಲ್ಲಿ,
ಆಯಿತು, ಏ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೇವೆ. ಹೌದು,
ಸೇ ನೋ ಟು ಡ್ರಗ್ಸ್, ಮಕ್ಕಳನ್ನು ಕಾಪಾಡೋಣ ಅಂತ ಇಟ್ಕೊಂಡು ಎಲ್ಲ ಏರಿಯಾ ಹುಡುಗರು, ಒಳ್ಳೊಳ್ಳೆ ಹುಡುಗರಿದ್ದಾರೆ, ಅವರು ಒಂದು ರೌಂಡ್ ಆಗ್ತಾಯಿದ್ರೆ ಸಾಕು, ಡೇ ಆ್ಯಂಡ್ ನೈಟು ಸಿಕ್ಕಾಕೊಂಡ್ಬಿಡ್ತಾರೆ.
ಹಾಂ.
ಅವ್ರನ್ನ ಹಿಡ್ದು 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 ಹಿಡಿದು ಮೀಡಿಯಾ ಮುಂದೆ ನಿಲ್ಲಿಸಿ ತೊಗೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಬಿಡಲಿ. ಇಷ್ಟು ಮಾಡಿದ್ರೆ ಸರ್ ನಾವು ಒಂದೂವರೆ ಎರಡು ತಿಂಗಳಲ್ಲಿ ಎಲ್ಲರನ್ನೂ ನಾಶ ಮಾಡ್ಬೋದು. ಆಮೇಲೆ ಎಲ್ಲ ಕೆಲವು ಮೆಡಿಕಲ್ ಸ್ಟೋರಲ್ಲಿ ಮಾರ್ತಾ ಇದ್ದಾರೆ, ಆ ಮೆಡಿಕಲ್ ಸ್ಟೋರ್ಗಳ ಲೈಸೆನ್ಸು ರದ್ದು ಮಾಡಿಸ್ಬೇಕು.
ನೀವು ಯಾವುದಾದ್ರೂ ಹೋದ್ರಾ ಮೆಡಿಕಲ್ ಸ್ಟೋರ್ಗೆ?
ಹಾಂ, ಬಟ್ ಲೈವಾಗಿ ಬಿಟ್ನಲ್ಲ ನಾನು.
ಹೌದು.
ಹಾಂ, ಬಾ, ಅಲ್ಲಿ ಮೆಡಿಕಲ್ ಸ್ಟೋರ್ ಇತ್ತು ನೋಡ್ರಾ,
ಹಾಂ ಸರ್.
ನೀವು ನಡ್ಕೊಂಡು ಹೋಗಿ ಕವರ್ ಮಾಡ್ರಿ, ಓಕೆನಾ?
ಹಾಂ
ನಿಮ್ಮನ್ನ ಕವರ್ ಮಾಡ್ತಾರೆ, ನೀವು ಫುಲ್ ಕವರ್ ಆಗಿ ನೀವು ನಿಮ್ಮ ಸುತ್ತ ಗೊತ್ತಾಗ್ದಂಗೆ ನೀವೆಲ್ಲೂ ಓಡೋ ಓಡೋಗ್ದಾರಂಗೆ ನೋಡ್ಕೊಳ್ಳಿ.
ಹಾಂ
ಮೆಡಿಕಲ್ ಸ್ಟೋರ್ ಹೋಗಿ ತೊಗೊಂಬರ್ತಾರೆ. ಆಮೇಲೆ ಏನು ಗೊತ್ತಾ, ಎಲ್ಲಿ ಮಾತ್ರೆ ಎಲ್ಲಿ
ಇದೇ ಮಾಡ್ತಾ ಇತ್ತು ನಾನು. ಟೈಡಲ್ ಅಂತ ಇಲ್ಲ, ಅದು ಟಪಾಲ್ ಅಂತ ಐತೆ.
ಟಪಾಲು
ಹಾಂ, ಸೇಮ್ ಅದೇನೆ ಕಂಪ್ನಿ, ಅದು ಹೆಸರು ಮಾತ್ರ ಚೇಂಜು.
ಏನಂದ ಅಮ್ಮ, ಏನಂದ ಅಮ್ಮ?
ಅದೇ ಅಮ್ಮ ಡೌಟ್ ಬಿದ್ಲು, ಯಾರೋ ವೀಡಿಯೋ ಮಾಡ್ತವ್ರೆ ಅಣ್ಣ ಹಂಗೆ ಹಿಂಗೆ ಅಂತ.
ಹಾಂ ಹಾಂ
ನನಗೆ ಏನಿಲ್ಲ ಕಣಂಟಿ, ಹುಷಾರಾಗಿರ ಆಂಟಿ.
ಆಯ್ತಾ ಬಾ.
ಸಿಗ್ತೇನಾ?
ಸೇಮ್ ಅದೇ ಅಲ್ಲಿ ಕೊಟ್ಟಿದ್ದಲ್ಲ.
ಬಾ, ಹತ್ತು ಗಾಡಿ. ಈ ಸಂತೆ ಮಾವತ್ತೂರು ಎಷ್ಟು ದೂರ ಇದೆ ಬೆಂಗಳೂರಿಂದ?
ಕುಣಿಗಲಿಂದ ಏಳು ಕಿಲೋಮೀಟರ್, ಬೆಂಗಳೂರಿಂದ ಎಪ್ಪತ್ತೈದು ಕಿಲೋಮೀಟರ್.
ಬೆಂಗಳೂರಿಂದ ಎಪ್ಪತ್ತು ಕಿಲೋಮೀಟರ್ ಆಚೆ ಸಂತೆ ಮಾವತ್ತೂರು ಅನ್ನೋ ಒಂದು ಪುಟ್ಟ ಟೌನ್ ಹೇಳ್ಬೋದಾ ಇದನ್ನ?
ಹಾಂ, ಟೌನ್ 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 ಗ್ರಾಮ.
ಗ್ರಾಮ, ಟೌನು ಲೆಕ್ಕ ಹಾಕೊಳ್ಳಿ. ಟೌನಲ್ಲೂ ಕೂಡ ಇವತ್ತು ಈ ಟೈಡಲ್ ಮಾತ್ರ ನಾನು ಏನು ಹೇಳಿದೆ ಅದ್ರದ್ದು ಇನ್ನೊಂದು ಅಂಶ ಮಾಡ್ತಾ ಇದ್ದಾರೆ. ಅಂದರೆ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಇದು. ಇದೇ ಎಚ್ ಐ ವಿ ಕಾರಣ ಆಗ್ತಾ ಇರೋದು, ಮತ್ತೆ ಮಕ್ಕಳು ಹಾಳಾಗೋ ಕಾರಣ ಆಗ್ತಾ ಇರೋದು. ಬೆಂಗಳೂರಲ್ಲಿ ಎಷ್ಟು ಹಬ್ಬಿಲ್ಲ. ಬರೀಕೆ ಬರೀ ನಾವು ಸ್ಟಿಂಗ್ ಆಪರೇಷನ್ ಮಾಡೋಣ ಅಂತ ಬಂದು ಇವತ್ತು ಬೆಳಿಗ್ಗೆಯಿಂದ ಸುತ್ತಾಡ್ತಾ ಇದೀವಿ. ಇದು ಯೋಗ್ಯತೆ ಯಾರ್ದು ಅಂತ ಅವ್ರಿಗೆ ಗೊತ್ತಾಗಬೇಕಷ್ಟೇ. ನಾನು ಅವ್ರಿಗೂ ಹೇಳೋದಷ್ಟೇ, correct.
ಅದು ಆ ಹುಡುಗ ಹೇಳಿದ್ದಾನೆ ಏನೋ Sai medical store
Medical ಸ್ಟೋರ್ಗಳನ್ನ ಬಂದ್ ಮಾಡಿಸಿ, ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸಿ. ಆವಾಗ ಭಯ ಬರುತ್ತೆ, ಇನ್ನೊಂದು ಮೆಡಿಕಲ್ ಸ್ಟೋರಲ್ಲಿ ಮಾರಲ್ಲ.
ಪರ್ಮನೆಂಟ್ಲಿ ಕ್ಯಾನ್ಸಲ್ ಆಗಬೇಕು.
ಕ್ಯಾನ್ಸಲ್ ಆಗಬೇಕು ಸರ್. ಸರ್ ಅವರು ವಿಷ ಕೊಡ್ತಾ ಇದ್ದಾರೆ ಮಕ್ಕಳಿಗೆ, ಎಚ್ ಐ ವಿ ಕೊಡ್ತಾ ಇದ್ದಾರೆ ಸರ್ ಅವರು.
ಹಾಂ, ಮತ್ತೆ ಮತ್ತೆ.
ಹಾಂ.